ಪಿಷ್ಟದುಷ್ಟ ಭೂಭೃನ್ನೀ ರಾವಣಾರಿಂ ಪುರಗಮುರುದಯಂ ಪೂಜಯಿತ್ವಾ ಸಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಸತತಮಪಿ ಮಹಾಪ್ರಾಣಮುಖ್ಯೋವತಾನ್ಮಾಂ. ಇಪ್ಪತ್ತ ಎರಡನೇದಾಗ್ಬೇಕಾ? ಇಪ್ಪತ್ತೆರಡು ಆಯ್ತು ಅನ್ಸುತ್ತೆ. ಇಪ್ಪತ್ತೆರಡನೇದು ಓದಿ ಬಿಡ್ತೇನೆ ಒಂದ್ಸಲ. ವ್ಯಾಖ್ಯಾಂ ಶ್ರುತ್ವಾ ಮುನಿಭ್ಯೋ ಅಭ್ಯದಿತ ಸಮಯತೋ ಯಸ್ಯ ಲಭ್ಯಂ ಫಣೀಂದ್ರೋ ವೈಕುಂಠಂ ಹೇಮ ನಾನಾಮಣಿಮಯ ಸದನಂ ಶ್ರೀಶದಾಮಾಸ್ತದೋಷಂ ಸಾಯುಜ್ಯಾದ್ಯಾಪ್ತ ಸೌಖ್ಯೈಃ ಅಖಿಲ ವಿಷೈಭಿಃ ಸುಂದರೀ ಭೋಗಭಾಗ್ಭಿಃ ಬ್ರಹ್ಮಾದ್ಯೈರ್ನಾಥ ದೃಗ್ಭಿಃ ವಿಲಸಿತಮತುಲಂ ಸೋನುಗೃಹ್ಣಾತು ನೋಲಂ. ಪ್ರವಚನದ ಪರಿಣಾಮ ಹೇಗಿತ್ತು ಅಂದ್ರೆ, ಮುಗಿಲಿನಲ್ಲಿ ಮುನಿಗಳ ಜೊತೆಗೆ ಸ್ವಯಂ ಶೇಷನೇ ಬಂದು ಆನಂದ ತೀರ್ಥರ ಮಾತಿಗೆ ಕಿವಿ ಹಾಕ್ತಿದ್ರು. ಆಗ ಮುನಿಗಳು ಕೇಳಿದ್ರಂತೆ, ಈ ಶಾಸ್ತ್ರದ ಅಧ್ಯಯನ ಮಾಡಿದವರಿಗೆ ಸಿಗುವ ಫಲ ಏನು ಅಂತ. ಆಗ ಶೇಷದೇವರು ಹೇಳಿದ್ದ ಮಾತು, ಆಚಾರ್ಯರ ಚಿಂತನೆ, ಆಚಾರ್ಯರ ಶಾಸ್ತ್ರದ ದಾರಿಯನ್ನ ಕ್ರಮಿಸುವುದು ಮೋಕ್ಷಕ್ಕೆ ಹೆದ್ದಾರಿ ಇದ್ದ ಹಾಗೆ. ಆ ವೈಕುಂಠ ಲೋಕವೋ ಅತ್ಯಂತ ಅದ್ಭುತವಾದದ್ದು. ಅದಕ್ಕೆ ಸಮನಾದ ಮತ್ತೊಂದು ತಾಣವನ್ನ ಹುಡುಕಿ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದಕ್ಕದೇ ಸಾಟಿ. ಚಿನ್ಮಯವಾದಂತಹ ಅಂದ್ರೆ ಜ್ಞಾನಮಯವಾದ ಎಲ್ಲ ಬಂಗಾರ, ವಜ್ರ ಇತ್ಯಾದಿಗಳೆಲ್ಲವೂ ಕೂಡ ಅಲ್ಲಿ ಚಿತ್ ಚಿತ್ ಸ್ವರೂಪವಾದದ್ದು. ಕತ್ತಿ ಕೆಡದಂತಹ ಮನೆಗಳು ಆ ಮಂಗಳ ಲೋಕವನ್ನೇ ಸೃಷ್ಟಿ ಮಾಡಿದ ಸ್ಥಿತಿ ಅದು. ಲಕ್ಷ್ಮೀನಾರಾಯಣರು ವಾಸವಾಗಿರುವ ಮನೆ. ಸ್ವಯಂ ಲಕ್ಷ್ಮೀದೇವಿಯೇ ಜವಾಬ್ದಾರಿ ತೆಗೆದುಕೊಂಡು ಪ್ರತಿಯೊಂದು ಜೀವಿಗೂ ಬೇಕಿರುವಂತಹ ಇಲ್ಲಿ ಕಾಣುವ ಏನೆಲ್ಲ ಸಂಗತಿಗಳಿವೆಯೋ ಆ ಎಲ್ಲ ಸಂಗತಿಗಳಾಗಿ ಚಿತ್ ಸ್ವರೂಪವಾದಂತಹ ಪ್ರಕೃತಿಯೇ ಅಲ್ಲಿ ರೂಪುಗೊಂಡು ಜೀವಿಯ ಸೌಖ್ಯಕ್ಕೆ ಬೇಕಾದ, ಆನಂದಕ್ಕೆ ಬೇಕಾದಂತಹ ಪದಾರ್ಥಗಳನ್ನ ಅದು ಒದಗಿಸಿಕೊಡುತ್ತೆ. ಅಲ್ಲಿ ಹುಟ್ಟು, ಸಾವು, ಮರೆವು, ಮುದಿತನ, ಅಸೂಯೆ, ದ್ವೇಷ, ಕಿರಿಕಿರಿ, ಬೇಜಾರು, ಅಸಭ್ಯವಾದ ರೀತಿ ನಡ್ಕೊಳ್ಳುವುದು, ಇದ್ಯಾವ ದೋಷವೂ ಆ ಮೋಕ್ಷದಲ್ಲಿ ಇರುವುದಿಲ್ಲ. ಆದ್ರೆ ಉಳಿದಂತೆ ನಾವಿಲ್ಲಿ ಹೇಗೆ ಸಂತೋಷವಾಗಿ ಪರಸ್ಪರ ಒಬ್ಬರಿಗೊಬ್ರು ಮಾತಾಡಿಕೊಂಡು ಸಂತೋಷದ ಪ್ರತಿಕ್ರಿಯೆಗಳನ್ನ ಕೊಟ್ಟುಕೊಳ್ತಾ ಎಲ್ಲ ಜೀವನದ ಸೌಖ್ಯದಲ್ಲಿ ನಾವು ಹೇಗೆ ಎತ್ತರವನ್ನು ಏರ್ಬೇಕು ಅಂತ ಇಲ್ಲಿ ಕಂಡಿದ್ವೋ ಅದೆಲ್ಲದರ ತುತ್ತ ತುದಿಯನ್ನ ಅರ್ಥವತ್ತಾಗಿ ನಾವಲ್ಲಿ ನೋಡ್ಲಿಕ್ಕಾಗತ್ತೆ. ಮುಕ್ತರಾಗಿರುವಂತಹ ಈ ಹಿಂದಿನ ಎಷ್ಟೋ ಬ್ರಹ್ಮಾದಿಗಳು ಅಲ್ಲಿ ತಮ್ಮ ನಿರಂತರವಾದ ಪಾಠ ಪ್ರವಚನಗಳಿಂದ ಭಗವಂತನ ಬಗೆಗೆ ಮತ್ತೂ ತಿಳಿಯುವ ಕುತೂಹಲ ಇದ್ದ ಕಣ್ಣಿಗೆ ಆಹಾರವಾಗಿ ಸಿಗ್ತಾನೇ ಇರ್ತಾರೆ. ಸಾಯುಜ್ಯ, ಸಾರೂಪ್ಯ, ಸಾಮೀಪ್ಯ, ಸಾಲೋಕ್ಯ. ಕೆಲವರಿಗೆ ಆ ಲೋಕದಲ್ಲಿ ಜಾಗ ಸಿಗುತ್ತೆ, ಕೆಲವರಿಗೆ ಭಗವಂತನ ಹತ್ತಿರದಲ್ಲಿ ಜಾಗ ಸಿಗುತ್ತೆ, ಇನ್ನು ಕೆಲವರಿಗೆ ಭಗವಂತನಂತೆಯೇ ರೂಪ ತೊಟ್ಟು ಓಡಾಡುವ ಇನ್ನೂ ಹೆಚ್ಚಿನ ಯೋಗ್ಯತೆಯಿಂದಾಗಿ ದೊಡ್ಡ ಸ್ಥಾನವನ್ನ ಪಡೀತಾರೆ. ಅಂದ್ರೆ ಸಾಲೋಕ್ಯದಲ್ಲಿರುವವರಿಗೆ ಸಾರೂಪ್ಯರನ್ನು ನೋಡಿದ್ರೆ ಹೊಟ್ಟೆ ಕಿಚ್ಚಾಗಲ್ಲ, ನಮ್ಗೆ ಹೊಟ್ಟೆ ತುಂಬಾ ಆಯ್ತು ಇನ್ನೇನು, ಅದನ್ನ ನೋಡಿ ಸಂತೋಷ ಪಡ್ತಾರೆ. ಇದು ನಿಜವಾದ ಮೋಕ್ಷ ಅಂದ್ರೆ. ಇಲ್ಲಿ ಯಾಕೆ ದುಃಖ ಅಂದ್ರೆ ನಮ್ಗಿರುವುದಕ್ಕಿಂತ ಚೂರು ಜಾಸ್ತಿ ಅವ್ರ ಹತ್ರ ಇದೆ ಅಂದಾಗ ನಮ್ಗಿಲ್ವಲ್ಲ ಅನ್ನುವ ಕೊರಗಿನಿಂದ ಅವ್ರ ಹತ್ರ ಇರುವುದನ್ನು ಸಹಿಸುವುದಿಲ್ಲ. ಆದ್ರೆ ಮೋಕ್ಷ ಹಾಗಲ್ಲ, ಅಲ್ಲಿ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇತ್ಯಾದಿಗಳು ಯಾವುದು ಯಾವ್ದ ಅಂದ್ರೆ ಅದ್ರಲ್ಲಿ ಏನು ಸಣ್ಣ ಸಣ್ಣ ವೆರೈಟೀಸ್ಗಳಿದ್ರು ಕೂಡ ಒಳ್ಳೆಯವರು, ಅದ್ರ ಜೊತೆಗಿರ್ಲಿಕ್ಕಾಗಲ್ಲ ಅನ್ನೋ ಸಣ್ಣತನಗಳೂ ಕೂಡ ಇಲ್ಲದಂತೆ ಆ ಮೋಕ್ಷದ ಪರಿಸರ ಅಂತನ್ನುವುದು ಅವರವರಿಗೆ ಸಿಕ್ಕಿದ ಭಾಗ್ಯವನ್ನೇ ದೊಡ್ಡದು ಅಂತ ಭಾವಿಸುವ ದೊಡ್ಡತನ ಅಲ್ಲಿರುತ್ತೆ. ಆದ್ರಿಂದಾಗಿ ಕೆಲವರಿಗೆ ಸಾರೂಪ್ಯ, ಇನ್ನು ಕೆಲವರಿಗೆ ಕೊನೆಯಲ್ಲಿ ಇನ್ನೂ ಉತ್ತಮವಾದ ಭೋಗ ಭಾಗ್ಯವನ್ನ ಪಡೆಯುವ ಅರ್ಹತೆ ಇದ್ದವರಿಗೆ ಭಗವಂತನ ಕಣ್ಣಿನಿಂದಲೇ ಕಾಣುವ, ಕಿವಿಯಿಂದಲೇ ಕೇಳುವ ಆ ಸಾಯುಜ್ಯ ಭಾವ ಅದವರಿಗೆ ಸಿಗುತ್ತೆ. ಹೀಗೆ ನಾಲ್ಕು ಬಗೆಯ ಮುಕ್ತಿ ಅಂತ ಅನ್ನುವುದು ಅವರವರ ಯೋಗ್ಯತೆಗೆ ತಕ್ಕಂತೆ ಪೂರ್ಣವಾದ, ಅದರಲ್ಲಿ ಸ್ವಲ್ಪವೂ ಬಾಕಿ ಇರಿಸುವುದಿಲ್ಲ, ಪರಿಪೂರ್ಣವಾದ ಬೊಗಸೆಯನ್ನ ತುಂಬಿದಷ್ಟು ಸ್ವರೂಪ ಸುಖವನ್ನ ಅವರು ಅನುಭವಿಸ್ತಾ ಇರ್ತಾರೆ. ಅವರವರ ಪಾರ್ಟ್ನರ್ ಜೊತೆಗೆ, ಅವರವರಿಗೆ ಬೇಕಿರುವ ಜೋಡಿಗಳ ಜೊತೆಗೆ ಬಯಸಿದ ಎಲ್ಲ ಭೋಗ ಭಾಗ್ಯಗಳನ್ನ ಅವರು ಅನುಭವಿಸ್ತಾರೆ. ಅವರ ಕಾಲ ಬುಡದಲ್ಲಿ ಅಂತಹ ಸೌಖ್ಯಗಳು ಮುಗ್ಗರಿಸಿ ಬಿದ್ದಿರುತ್ತೆ, ಏನಕ್ಕೂ ಕೊರತೆ ಇಲ್ಲ. ಭೋಗದ ಆವಿಷ್ಕಾರಣದ ಆವಿಷ್ಕಾರದ ಪೂರ್ಣತೆ ಅಂತ ಒಂದಿದ್ರೆ ಅದು ಅಲ್ಲೇ. ಇಂತಹ ವೈಕುಂಠದ ಪ್ರಾಪ್ತಿ ಆಚಾರ್ಯರ ಶಾಸ್ತ್ರದ ಮನನದ ಫಲ ಅಂತ ಹೀಗೆ ಶಾಸ್ತ್ರವನ್ನು ನಮಗೆ ನೀಡಿದ ಆಚಾರ್ಯ ಮಧ್ವರು ನಮಗೆ ಕರುಣೆಯನ್ನು ತೋರಲಿ ಅಂತ ಆ ಪದ್ಯದ ಅಭಿಪ್ರಾಯ. ಇಲ್ಲಿಂದ ಮುಂದೆ ಮೂವತ್ ಇಪ್ಪತ್ತ ಮೂರನೆಯ ಪದ್ಯ. ನಾನಾ ದುರ್ನೀತಿವಾದೈ ವಿಹಿತ ಮುರುಮದಂ ಮಾಯಿಭೂತಾಸುರೇಂದ್ರೈಃ ಯೋಯಂ ವೇದಾಂತಿ ಸಿಂಹೋ ವ್ಯಜಯತ ಕುವರಂ ಕುರವಂ ಪುಂಡರೀಕಂಚ ಕಾಂಡಂ ವಿಶ್ವಾಶ್ಚರ್ಯ ಪ್ರಕಾರಂ ಪ್ರವಚನಮಕರೋತ್ ಛಂದಸಾಂ ಯತ್ ಸ್ಪೃಧಾನ್ಯಃ ತತ್ಕುರುವನ್ ಹಾಸ್ಯ ಆಶಿ ಆಸೀತು ದ್ವಿಜವರ ನಿಕರೇ ಸ್ಯಾಮ ತದ್ದಾಸದಾಸಾಹ. ತುಂಬಾ ಮುಂದಿನ ಅವರ ಬದುಕಿನ ಚಿತ್ರಣವೊಂದನ್ನ ಈ ಪದ್ಯ ತುಂಬಾ ಚೆನ್ನಾಗಿ ಸೆರೆ ಹಿಡಿಯತ್ತೆ. ಸಮಗ್ರ ಅಧ್ಯಯನ ಮಾಡ್ಲಿಕ್ಕಾಗದವನಿಗೆ ಕನಿಷ್ಠ ಪಕ್ಷ ಇದಾದ್ರೂ ಒಂದ್ಸರ್ತಿ ಕಿವಿಗೆ ಬಿತ್ತು ಅಂದ್ರೆ ಆ ಬದುಕು ಮತ್ತೆ ಬರೆಹ ಕೇವಲ ಅದೊಂದು ಆ ಪ್ರಶಸ್ತಿ ಗಿಟ್ಟಿಸುವುದಕ್ಕಾಗಿ ಇವತ್ತಿನ ಬರವಣಿಗೆಗಳಿರ್ತವೆ. ಅವರಿಗೆ ಗೌರವ ಡಾಕ್ಟರೇಟ್ ಕೊಡಬೇಕು ಅನ್ನೋದಕ್ಕೋಸ್ಕರ ಕೆಲವು ಲೇಖನಗಳನ್ನ ಬರೆಯುವುದಿರುತ್ತೆ. ಅಂಥ ಯಾವುದೇ ಸಂಗತಿಗಳಿಲ್ಲದೆ ಅತ್ಯಂತ ಸ್ವಚ್ಛವಾದ ಬದುಕು, ಸ್ಪಷ್ಟವಾದ ಬದುಕು, ಆರಾಧ್ಯವಾದ ಬದುಕು, ಮತ್ತೆ ಮತ್ತೆ ನೆನೆಸಿದ್ರೆ ಸೌಖ್ಯವನ್ನ, ಇದನ್ನ ಕೇಳಿ ನೆನೆಸಿದ್ರೆ ಜೀವನಕ್ಕಂತ ಲಾಭ ಇದೆ. ಅದನ್ನೇ ಇಲ್ಲಿ ಈ ಪದ್ಯದಲ್ಲಿ ಅವರು ಉದ್ದಕ್ಕೂ ಹೇಳ್ತಾ ಬರ್ತಾರೆ. ನೀವು ಕೇವಲ ಈ ಬದುಕಿನ ಕಿವಿಗೆ ಹಾಕೊಂಡ್ರೆ ಸಾಕು, ಮಂಗಲ ಉಂಟಾಗುತ್ತೆ. ಅಂದ್ರೆ ಮೋಕ್ಷದ ವಿವರದ ಚಿಂತನೆಯನ್ನ ಕೇಳಿದ್ರೆ ಅವನಿಗೆ ಇಲ್ಲೂ ಕೂಡ ಅಂಥದ್ದೇ ಒಂದು ಸಣ್ಣ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ. ಮುಂದೆ ಆ ಆಚಾರ್ಯರ ಕಾಲದಲ್ಲಿ ಆಚಾರ್ಯರು ಆ ತನಕ ಹೇಳದೇ ಇದ್ದ ಒಂದು ಸಂಗತಿಯನ್ನ ಹೇಳಿದ್ರು ಅನ್ನುವ ಕಾರಣಕ್ಕಾಗಿ, ಅಥವಾ ತಾವು ಹೇಳಿದ್ದನ್ನ ಆ ಅವರಿಗೆ ವ್ಯಕ್ತಿಶಃ ಕೋಪ ಇತ್ತು ಹೊರತು ತತ್ವಶಃ ಅದನ್ನು ವಿರೋಧಿಸುವ ಶಕ್ತಿ ಇರಲಿಲ್ಲ. ಆಚಾರ್ಯರು ಏನ್ ಹೇಳಿದ್ರು ಅದು ವೇದವ್ಯಾಸರ ಮಾತಿನ ಹಿಂದೆ ಹಿನ್ನೆಲೆಯಲ್ಲೇ ಇತ್ತು. ಆದ್ರಿಂದ ಅವರಿಗೆ ಆ ಕುಹಕದಿಂದ ಆಚಾರ್ಯರನ್ನ ಆ, ತಮಾಷೆಗೈದು ಅಪಮಾನಗೈದು ಅವರ ಪ್ರಚಾರವನ್ನ ತಪ್ಪಿಸ್ಬೇಕು ಅಂತ ನಿರಂತರ ಪ್ರಯತ್ನಿಸ್ತಾನೆ ಇದ್ರು. ಅದು ಎಲ್ಲಾ ಕಾಲದಲ್ಲೂ ಒಬ್ಬ ದೊಡ್ಡ ಜ್ಞಾನಿಗೆ ಅವಮಾನ ಮಾಡುವ ವರ್ಗ ಅವನ ಸುತ್ತಲೇ ಇರುತ್ತೆ, ಪ್ರಯತ್ನ ಪಡ್ತಾನೆ ಇರ್ತಾರೆ. ರಾತ್ರಿ ಹಗಲು ಅದನ್ನ ಕನವರಿಸಿದ್ರು. ನಾನಾ ದುರ್ನೀತಿವಾದೈಹಿ, ದುರ್ನೀತಿಗಳನ್ನ ಮಾಡಿಕೊಂಡು ಅವರ ವಾದದ ಆ ನೇರ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕಾಗದೇ ಇದ್ದಾಗ ಅವರ ಆಚರಣೆಗಳನ್ನ ಆಡಿಕೊಳ್ಳುವುದು, ಅವರ ಓಡಾಟದ ಬಗ್ಗೆ ಆ ಹೀಗೆ ಓಡಾಡ್ತಾ ಸನ್ಯಾಸಿ ಇದ್ರೆ ಏನ್ ಚಿಂತನೆ ಮಾಡ್ಲಿಕ್ಕಾಗತ್ತೆ ಅಂತ ಏನೇನೋ ಅಪಪ್ರಚಾರಗಳನ್ನ ನಿರಂತರ ಮಾಡ್ತಾ ಇದ್ರು. ಆದ್ರೆ ಕನವರಿಸ್ತಾ ಇದ್ರು ಹೊರತು ಅವರಿಗೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕೊನೆಗೆ ಪಾಂಡಿತ್ಯದ ಮದದಿಂದ ಒಬ್ಬ ಬೀಗಿದ ಪುಂಡರೀಕಪುರಿ ಅಂತ ಅನ್ನುವ ಒಬ್ಬ ಪಂಡಿತ ಬಂದ, ಆಚಾರ್ಯರನ್ನ ವಾದಿಸ್ಬೇಕು, ಸೋಲಿಸ್ಬೇಕು ಅಂತ. ಅವನು ಅನೇಕ ರೀತಿಯ ಪ್ರಶ್ನೆಗಳನ್ನೆಲ್ಲ ಆ ಕೂಗಿಕೊಂಡ. ಇದು ಅಂದ್ರೆ ಆಕ್ರೋಶ ತಡಿಲಿಕ್ಕಾಗದೆ ಅವರನ್ನ ಸೋಲಿಸ್ಬಿಡ್ತೇನೆ ಅಂತ ಕಿರುಚಿದ. ಆದ್ರೆ ಆಚಾರ್ಯರು ಆನಂದವಾಗಿ ಅವನು ಎಷ್ಟು ಕಿರುಚಿದ್ರು ಅದೇ ಸಮಾಧಾನದ ಭಾವದಿಂದ ಅವನಿಗೆ ಉತ್ತರಿಸಿದ್ರು. ಹೀಗೆ ಶತ್ರುಗಳಾಗಿ ಕೆಲವರು ಮೀಮಾಂಸಕರಿದ್ರು, ತಾರ್ಕಿಕರಿದ್ರು, ಸಾಂಖ್ಯರಿದ್ರು, ಯೋಗಗಳ ಚಿಂತನೆಯವರಿದ್ರು, ಪೌರೋಹಿತ್ಯದ ಹಿನ್ನೆಲೆಯವರಿದ್ರು, ಜ್ಯೋತಿಷ್ಕರಿದ್ರು, ಅನೇಕ ಮತೀಯರಿದ್ರು. ಎಲ್ಲರೂ ಅವರನ್ನ ಆ ಕೆಲವರು ಚೆನ್ನಾಗಿದೆ ಇದರಲ್ಲಿ ಅಂತ ಕೇಳಿ ಬರ್ತಿದ್ರು, ಇನ್ನು ಕೆಲವರು ಆಕ್ರೋಶದಿಂದ ಬರ್ತಿದ್ರು. ಯಾರು ಬಂದ್ರು ಆಚಾರ್ಯರ ಆ ಮೂಗಿನ ತುದಿಯಲ್ಲಿ ಎಂದೂ ಕೋಪವೇ ಬರ್ಲಿಲ್ಲ. ಇದು ಅವರನ್ನ ಹತ್ತಿರದಿಂದ ಕಂಡು ಅವರ ಜೀವನದ ಚರಿತ್ರೆಯನ್ನ ಮನ ಮನದಟ್ಟು ಮಾಡಿಕೊಂಡವರು, ಅವರ ಕಾಲದಲ್ಲೇ ರಚನೆಗೊಂಡದ್ದು ಅನ್ನುವ ಕಾರಣಕ್ಕಾಗಿ ಇದಕ್ಕೆ ಬಹಳ ಮಹತ್ವ ಇದೆ. ಇದು ಕೇವಲ ಆ ಅವರು ಗತಿಸಿ ಹೋದ ಮೇಲೆ ಒಂದು ಸಾವಿರ ವರ್ಷ ಆದ್ಮೇಲೆ ಹುಟ್ಟಿದ ಕೃತಿ ಅಲ್ಲ. ಕೇಳಿ ಕೇಳಿ ಯಾರದ್ದು ಇದ್ದ ಸದ್ದ ಇಲ್ ಇಲ್ಲ ಸಲ್ಲದ ಸಂಗತಿಗಳನ್ನೆಲ್ಲ ಸೇರಿಸಿ ಬರೆದ್ರು ನಮ್ಮ ಗುರುಗಳು ದೊಡ್ಡವರಾಗ್ಬೇಕು ಅಂತ ಬರೆದದ್ದಲ್ಲ ಅಂತ ಅವ್ರು ಆರಂಭದಲ್ಲೇ ನಾನು ಏನ್ ಬರ್ದಿದ್ದೇನೋ ಅದಕ್ಕೆ ತುಂಬಾ ತುಂಬಾ ಜನರನ್ನ ಅದರ ಆ ಅನುಭವದ ಹಿನ್ನೆಲೆಯನ್ನ ಅವರ ಸಾಕ್ಷಿಯ ಸಾಕ್ಷಿಭೂತವಾದ ಪ್ರಜ್ಞೆಗಳನ್ನ ಕೇಳ್ಕೊಂಡೇ ನಾನು ಈ ಕೃತಿಗಳನ್ನ ರಚನೆ ಮಾಡಿದ್ದೇನೆ ಅಂತ ಹೇಳಿ ಈ ದಾಖಲೆಯನ್ನು ಕೊಟ್ಟದ್ದಾದ್ರಿಂದ ನಾವಿದರಲ್ಲಿ ನಮಗೆ ಮಾತು ಒಂದು ಪ್ರ ಪ್ರಧಾನ ಕುರುಹು ಅನ್ನುವ ದೃಷ್ಟಿಯಿಂದ ಆಚಾರ್ಯರ ಜೀವನ ಮತ್ತು ಅವರ ಬರವಣಿಗೆ ಎರಡರಲ್ಲೂ ಏನು ವ್ಯತ್ಯಾಸ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸರಿ, ಹ್ಮ್ ಆ ಶ ಎದುರಾಳಿಗಳಾಗಿ ತಮ್ಮ ಮಾತಿನ ಬಾಣಗಳನ್ನೆಲ್ಲ ಎಸೆದ್ರೆ ಅವರು ಅದಕ್ಕೆ ಪ್ರತಿಯಾದ ಅಂಥದ್ದೇ ಬಾಣಗಳಿಂದ ಅವರ ವಾದವನ್ನು ಮೊಟಕುಗೊಳಿಸ್ತಾ ಇದ್ರು. ಕೆಲವರೆಲ್ಲ ನಿಜವಾಗಿ ಸತ್ವ ಹೃದಯಿಗಳೆಲ್ಲ ಆಚಾರ್ಯರ ಈ ಪರಿಶುದ್ಧವಾದ ಆ ಪಾಂಡಿತ್ಯವನ್ನ ಕಂಡು ಆಶ್ಚರ್ಯಪಟ್ರು. ಅದರಲ್ಲೂ ವಿಶ್ವಾಶ್ಚರ್ಯ ಪ್ರಕಾರಂ ಪ್ರಚ ಪ್ರವಚನ ಮಕರೋ ಛಂದಸಾಂ ಯತ್ ಸ್ಪೃಧಾನ್ಯ. ಎಲ್ಲರಿಗೂ ಖುಷಿಯಾದದ್ದೇನು ಅಂದ್ರೆ, ವೈದಿಕ ಮಂತ್ರಗಳನ್ನ ಪಠಿಸಿ ಸ್ವರಬದ್ಧವಾಗಿ ಸ್ವರಶುದ್ಧವಾಗಿ ಪಠಿಸಿದಾಗ ಆ ಅದರ ಜೊತೆಗೆ ಅದರ ಅರ್ಥಾನುಸಂಧಾನವನ್ನು ಬಿಡಿಸಿ ಹೇಳಿದಾಗ ಎಷ್ಟು ಚೆನ್ನಾಗಿದೆ, ಇದು ನಮ್ಮ ಆಪ್ಯಾಯಮಾನವಾದ ಭಾವವನ್ನ ಪರಮಾತ್ಮನ ಜೊತೆಗೆ ಹಂಚಿಕೊಳ್ಳುವ ಹಾಗೆ ಕಾಣುತ್ತೆ. ಹಾಗಿದ್ದಾಗ್ಲೇ ನಮ್ಗೆ ಭಕ್ತಿ ಮಾಡಿ ಭಗವಂತನನ್ನು ಒಲಿಸಿಕೊಳ್ಳುವುದು ಸಾಧ್ಯ ಹೊರತು ಇದಕ್ಕಿಂತ ಭಿನ್ನವಾದ ರೀತಿಯಲ್ಲಿ ಇಲ್ಲಿರುವ ಅರ್ಥಗಳನ್ನು ನಾವು ತಲೆಗೆ ಹಾಕಿಕೊಂಡ್ರೆ ನಮ್ ನಿಜವಾಗ್ಲೂ ಆ ವೇದದ ದೂರಗಾಮಿತ್ವವನ್ನ ನಾವು ಕಳ್ಕೊಳ್ತಾ ಇದ್ದೇವೆ ಅಂತ ಅನ್ನಿಸತ್ತೆ ಅಂತ ಎಲ್ಲರೂ ಬೆರಗಾದ್ರು. ಅದರ ಜೊತೆಗೆ ಕೆಲವರು ಎದುರಾಳಿಗಳು ಅವರನ್ನ ನಿಗ್ರಹಿಸ್ಬೇಕು, ತಾವು ಕೂಡ ವೇದ ಮಂತ್ರಕ್ಕೆ ಅರ್ಥ ಹೇಳಲಿಕ್ಕೆ ಬರುತ್ತೆ ಅಂತ ಹೇಳಿ ಅಗ್ನಿನ ಆ ಮಂತ್ರವನ್ನು ಹೇಳ್ತಾರೆ. ಅಗ್ನಿರ ರಯಮಷ್ಣವತ್ ಪೋಷಮೇವ ದಿವೇ ದಿವೇ ಅಂತ ಮಂತ್ರದ ವ್ಯಾಖ್ಯಾನ ಆಗ್ತಾ ಇರ್ಬೇಕಾದ್ರೆ ಅಗ್ನಿನ ನಮ್ಗೆ ಚೂರು ಪರಿಚಯ ಇದ್ರೆ ಅಗ್ನಿನ ರೈಂ ಅಶ್ನವತ್ ಅಂತ ಇದೆ ಅಲ್ಲಿ. ಅವನು ಆ ಎದುರಾಳಿ ಒಬ್ಬ ಮೀಮಾಂಸಕನಾಗಿ ವೇದಕ್ಕೆಲ್ಲ ತುಂಬಾ ಆ ವಿವರಣೆಗಳನ್ನ ಕೊಡಬೇಕು, ಕೊಡ್ತಾನೆ ಅಂತ ಹೆಗ್ಗಳಿಕೆ ಇದ್ದವ ಅಗ್ನಿ ನಾರ ಮಷ್ಣವತ್ ಅಂತೆಲ್ಲ ಬಿಡಿಸಿದ. ಆಗ ಇಡೀ ಸಭೆ ಸಾಮಾನ್ಯ, ಆಗ ಎಲ್ಲರಿಗೂ ಸ್ವಲ್ಪ ಪರಿಚಯ ಇದ್ದೇ ಇತ್ತು. ಸಾಮಾನ್ಯ ಸಾಮಾನ್ಯ ವ್ಯಕ್ತಿಗಳು ಕೂಡ ಆ ಮಂತ್ರದ ವ್ಯಾಖ್ಯಾನಕ್ಕೆ ಆ ಇದು ತೊದಲಿ ಬಂತೋ ಬುದ್ಧಿಪೂರ್ವಕವಾಗಿ ಬಂತೋ ಅಂತ ಗೊತ್ತಾಗದೆ ಜನ ಜೋರಾಗಿ ನಕ್ಕು ಬಿಟ್ರಂತೆ. ಅವನಿಗೆ ಒಂಥರ ಹಿಂಸೆ ಆಗೋಯ್ತು, ಛೇ ನಾನು ಏನೋ ಮಾಡ್ಲಿಕ್ಕೆ ಹೋಗಿ ತಲೆ ಚಚ್ಕೊಂಡ್ಬಿಟ್ನಲ್ಲ ಅಂತ ಬೇಜಾರಾಗಿ ಅಲ್ಲಿಂದ ನಾಪತ್ತೆ ಆದ. ಇಂಥ ತತ್ಕುರುವನ್ ಹಾಸ್ಯ ಆಸೀತ್ ದ್ವಿಜವರ ನಿಕರೇ ಶ್ಯಾಮ ತದ್ದಾಸ ದಾಸಾಹ ಅಂಥ ಆಚಾರ್ಯರ ಮನೆಯ ಬಾಗಿಲನ್ನು ಕಾಯ್ದವರ ಮನೆಯ ಬಾಗಿಲನ್ನು ಕಾಯುವ ಭಾಗ್ಯವಾದ್ರೂ ನಮಗೆ ಸಿಗಲಿ. ಎಷ್ಟು ಚಂದದ ಮಾತು, ತದ್ದಾಸ ದಾಸಾಹ, ಅವರ ಮನೆಯ ಊಳಿಗವನ್ನ ಮಾಡಿದವನ ದಾಸ ನಾನಾಗ್ಬೇಕು.
ಆ ಭಾಗ್ಯ ಆದ್ರೂ ನಮ್ಗೆ ಕೊಡಿ ದೇವ್ರೆ, ಅದು ಆಚಾರ್ಯರ ಪರಂಪರೆಯ ಜ್ಞಾನವನ್ನ ನಮಗೆ ಕೊಡುತ್ತೆ. ಇಷ್ಟು ದೈನ್ಯ, ಇಷ್ಟು ವಿನಯ ಪಡೆದವರಲ್ಲಿ ಮಾತ್ರ ವಿದ್ಯೆ ತುಂಬಿ ಹರಿಲಿಕ್ಕೆ ಸಾಧ್ಯ ಹೊರತು ನನಗೆ ಗೊತ್ತಿದೆ, ನಾನ್ ಮಾಡ್ತೇನೆ, ನನಗದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಅಂದುಕೊಂಡವರಿಗೆ ಸತ್ಯ ತಿಳಿಯುವುದು ಬಹಳ ಕಷ್ಟ. ಮತ್ತೆ ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಆ ಒಂದ್ಸಲ ಇನ್ನೊಮ್ಮೆ ಶ್ಲೋಕ ಓದಿ ಬಿಡ್ತೇನೆ. ನಾನಾ ದುರ್ನೀತಿವಾದೈ ವಿಹಿತ ಮುರುಮದಂ ಮಾಯಿದು ಭೂತಾಸುರೇಂದ್ರೈಃ ಯೋಯಂ ವೇದಾಂತಿ ಸಿಂಹೋ ವ್ಯಜಯತಿ ಕುರವಂ ಪುಂಡರೀಕಂಚ ಕಾಂಡಂ ವಿಶ್ವಾಶ್ಚರ್ಯ ಪ್ರಕಾರಂ ಪ್ರವಚನಮಕರೋತ್ ಛಂದಸಾಂ ಯತ್ ಸ್ಪೃಧಾನ್ಯಃ. ಸ್ಪರ್ಧೆಯಿಂದ ಮಾಡಿದ್ದು ಅಂತ. ಸ್ಪೃಧಾನ್ಯಃ ತತ್ ಕುರುವನ್ ಹಾಸ್ಯ ಆಸೀತ್ ದ್ವಿಜವರ ನಿಕರೇ ಸ್ಯಾಮ ತದ್ದಾಸದಾಸಾಹ. ಇಲ್ಲಿಂದ ಮುಂದೆ ಪದ್ಮಾಖ್ಯಂ ಸಿಂಧುರಾಜಂ ಪ್ರಿಯಜನ ಪರಮಾಕಸ್ಕೃತಂ ಪ್ರಾಪ್ಯ ಭೀತೇಃ ಅನ್ಯಾನ್ ಕುರುವಾಣಮಗ್ರೇ ಸಪದಿ ನಿಜ ಗೃಹೇ ಗೋಗಣೈರ್ಮಧ್ವಪಾರ್ಥಃ ಯೋ ಯದ್ದಾಸೋಕ್ತಿ ಬಾಣೈರ್ವಿದಲಿತ ಹೃದಯಾದುದ್ರುವುರ್ಮಾಯಿ ದೈತ್ಯಾಃ ವಿಶ್ವಜ್ಞಾಹೋ ವಿಶ್ವಜ್ಞಾಹ್ವೋ ಹರಿರ್ಯೋ ಜಗತಿ ವಿಜಯತೆ ಸಪ್ರದದ್ಯಾತ್ ಜಯಂ ನಃ. ಆಚಾರ್ಯರು ನಮಗೆ ಸೂರ್ಯನಂತೆ ಬೆಳಕು ಚೆಲ್ಲುತ್ತಾ ಗೆಲುವು ನೀಡಲಿ. ಎಂಥ ಆಚಾರ್ಯರು! ಆಚಾರ್ಯರಿಗೊಬ್ಬ ಪ್ರಿಯ ಶಿಷ್ಯ ಇದ್ರು, ಪೆಜತ್ತಾಯ ಮನೆತನದವರು, ಶಂಕರ ಪಂಡಿತ ಅಂತ ಅವರ ಹೆಸರು. ಆಚಾರ್ಯರ ಬರವಣಿಗೆಯ ಪುಸ್ತಕಗಳನ್ನೆಲ್ಲ ಆಚಾರ್ಯರು ಸ್ವತಃ ಯಾವುದು ಬರ್ದಿಲ್ಲ, ಅವರ ಕೈಯಲ್ಲಿ ಯಾವ ಗ್ರಂಥವನ್ನು ಅವರು ಬರೀಲಿಲ್ಲ. ಶಿಷ್ಯರಿಗೆ ಬರ್ಕೊಳ್ಳಿ ಅಂತ ಹೇಳ್ತಿದ್ರು, ಬರ್ಕೊಂಡ್ ಬರ್ಕೊಂಡು ಅದನ್ನ ದಾಖಲೆ ಮಾಡಿ ಶಂಕರ ಪಂಡಿತರ ಮನೆಯಲ್ಲಿ ಇಟ್ಟಿದ್ರು. ಅಂದ್ರೆ ಬೇಕಾದಾಗ ರೆಫರೆನ್ಸಿಗೆ ಅಂತ ಯಾರಿಗಾದ್ರೂ ತೋರಿಸ್ಲಿಕ್ಕೆ ಪುರಾಣದ ವಾಕ್ಯಗಳು, ವೇದದ ಉಪನಿಷತ್ತಿನ ಸಾರಭೂತವಾದ ಸಂಗತಿಗಳನ್ನೆಲ್ಲ ಬರೆದಿಟ್ಟದ್ದನ್ನ ಆ ಈ ಗ್ರಂಥ ಚೆನ್ನಾಗಿದೆ ಇದನ್ನಿಟ್ಕೊಳ್ಳಿ ಅಂತ ಹೋದಲ್ಲಿ ಆದ್ರ ಅಪರೂಪದ ಪುಸ್ತಕಗಳು ಸಿಕ್ಕಿದ್ರೆ ಅದನ್ನ ಶಿಷ್ಯರ ಕೈಯಲ್ಲಿ ಕೊಡ್ತಿದ್ರು. ಅಲ್ಲಿಯ ಮಂದಿ ಇದನ್ನ ನೀವು ಇಷ್ಟು ಚೆನ್ನಾಗಿ ಇದನ್ನು ವ್ಯಾಖ್ಯಾನ ಮಾಡ್ತೀರಿ, ನೀವು ಅದಕ್ಕೆ ಓದಿ ಇದಕ್ಕೆ ಅರ್ಥ ಹೇಳಿ ಅಂತ ಕೆಲವೊಮ್ಮೆ ಕೆಲವೊಮ್ಮೆ ಇದರದ್ದೊಂದು ಪ್ರತ್ಯೇಕ ಆ ಪ್ರತಿಕೃತಿಯನ್ನ, ಕಾಪಿಯನ್ನ ಮಾಡಿ ಕೊಡ್ತೇವೆ, ಇದು ನಿಮ್ಮ ಹತ್ರನೂ ಒಂದು ಇರ್ಲಿ ಅಂತ ಕೆಲವರು ಅವರ ಹತ್ರ ಇರುವಂತಹ ವಿಶೇಷವಾದ ಆ ಶಾಖೆಗಳ ವೇದ ಭಾಗಗಳನ್ನ, ಪುರಾಣದ ಭಾಗಗಳನ್ನ, ಭಾರತದ ಕೃತಿಗಳನ್ನ, ಆ ಭಾರತದ ಕೃತಿಯ ಬಗ್ಗೆ ಅವರು ತಾತ್ಪರ್ಯನಿರ್ಣಯದಲ್ಲಿ ಹೇಳ್ತಾರೆ. ನಾನು ದೇಶೇ ದೇಶೇ ಬೇರೆ ಬೇರೆ ದೇಶಗಳಿಗೆ ಹೋಗಿ, ದೇಶ ಅಂದ್ರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಭಾರತದ ಬೇರೆ ಬೇರೆ ಮೂಲ ಪ್ರತಿಗಳನ್ನ ಗಮನಿಸಿ ಅಲ್ಲಿ ಬಂದಿರಬಹುದಾದ ಸಾಮಾನ್ಯ ವಿಷಯಗಳನ್ನೆಲ್ಲ ಒಂದಡಿಗೆ ಸೇರಿಸಿ ಯಾವ ವಿಷಯದಲ್ಲಿ ಆ ಪರಸ್ಪರ ಒಂದಕ್ಕೊಂದು ವಿರೋಧ ಇದೆಯೋ ಅಂಥದ್ದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಮಹಾಭಾರತದ ತಾತ್ಪರ್ಯ ನಿರ್ಣಯದ ಕೃತಿಯನ್ನ ರಚನೆ ಮಾಡಿದ್ದೇನೆ ಅಂತ ಆರಂಭದಲ್ಲೇ ತಾನು ಕೃತಿಗಾಗಿ ಆ ಪೂರ್ವ ಸಿದ್ಧತೆ ಮಾಡಿಕೊಂಡ ಬಗೆಯನ್ನ ನಿರೂಪಣೆ ಮಾಡಿದ್ದಾರೆ. ಆ ಹಾಗಾಗಿ ಇಲ್ಲಿ ಒಂದು ವಿಷಯ ಗೊತ್ತಾಗುತ್ತೆ, ಅವರು ಬರೆದ ಕೃತಿಯ, ಅವರು ಅಂದ್ರೆ ದಾಖಲೆ ಮಾಡಿದ ತನ್ನ ರಚನೆಯ ಕೃತಿಯ ಜೊತೆಗೆ ಅನೇಕ ಕೃತಿಗಳನ್ನ ಶಿಷ್ಯನ ಕೈಯಲ್ಲಿ ಸಂರಕ್ಷಣೆ ಮಾಡ್ಲಿಕ್ಕೆ ಇಟ್ಟಿದ್ರು.
ಅದೇನಾಯ್ತು, ಅವರು ಯಾವುದೇ ಪ್ರಶ್ನೆ ಬಂದಾಗ್ಲೂ ಇದು ನೀವೇ ಹೇಳಿದ್ದು ಅಂತ ಹೇಳಿದ್ರೆ ಏನ್ ಮಾಡ್ತಿದ್ರು ಅಂದ್ರೆ, ಸರಿ ಇದು ನಾನ್ ಬರ್ದಿದ್ದಲ್ಲ, ನಿಮ್ಮಲ್ಲೇ ಆ ಸಂಗ್ರಹವಾಗಿ ಇದ್ದಂತಹ ಮ್ಯಾನಸ್ಕ್ರಿಪ್ಟ್ ಇದು, ಇದನ್ನ ನೋಡ್ಕೊಳ್ಳಿ ಅಂತ ತೆಗೆದುಕೊಟ್ಟಾಗ ಜನರಿಗೆ ಆಶ್ಚರ್ಯ, ಅಯ್ಯೋ ಇಷ್ಟು ಪ್ರಾಮಾಣಿಕವಾದ ವೈದಿಕ ವಿಚಾರಗಳನ್ನ ನಾವು ಅರ್ಥನೇ ಮಾಡ್ಕೊಳ್ಳದೆ ಎಲ್ಲಿಗೋ ಹೇಗೆಗೋ ಅರ್ಥ ಮಾಡ್ಕೊಂಡು ಎಲ್ಲಾ ಆ ಅಬದ್ಧವೇ ತಿಳ್ಕೊಂಡ್ ಬಿಟ್ಟಿದ್ವಲ್ಲ ಅಂತ ಅವರ ಆ ಕೋಟ್ ಕೋಟ್ ಅಂದ್ರೆ ಇದು ಹಿಂದೆ ಇದ್ದದ್ದೇ, ನಾನು ಯಾವುದನ್ನು ಹೊಸ್ತು ಹೇಳಲಿಲ್ಲ, ನಾನು ಏನನ್ನು ಹೇಳಿದ್ರು ಅದು ಕೇವಲ ಶಾಸ್ತ್ರದ ಹೃದಯಕ್ಕೆ ಸತ್ಯ ಆಗಿದ್ರೆ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅನ್ನುವ ನೆಲೆಯಲ್ಲಿ ಅವರು ನಿರೂಪಣೆ ಮಾಡ್ತಿದ್ರು. ಇದನ್ನ ಕಂಡು ಒಬ್ಬ ಪದ್ಮತೀರ್ಥ ಅಂತ ಒಬ್ರು ಅವರು ಸಿಟ್ಟು ಬಂತವರಿಗೆ, ಅಂದ್ರೆ ಇವರು ಸರಿಯಾಗಿ ಅದಕ್ಕೆ ಗ್ರಂಥಗಳ ಪುರಾವೆಯನ್ನು ಕೊಟ್ಟು ನಾವು ಹೇಳಿದ ಚಿಂತನೆಗಳಿಗೆಲ್ಲ ಅಡ್ಡಗೋಡೆ ಕಟ್ಟಿ ಬಿಡ್ತಾ ಇದ್ದಾರೆ, ಬೆಳಕೆ ಜಗತ್ತಿಗೆ ಸಿಗದ ಹಾಗಾಗುತ್ತೆ, ನಮ್ಮ ಚಿಂತನೆಗಳೆಲ್ಲ ಮಣ್ಣು ಪಾಲಾಗುತ್ತೆ ಅಂತ ಯೋಚಿಸಿ ಶಂಕರ ಪಂಡಿತರ ಮನೆಗೆ ನುಗ್ಗಿ ಅಲ್ಲಿದ್ದ ಪುಸ್ತಕದ ಕಟ್ಟನ್ನೇ ಅಪಹರಿಸಿ ಬಿಟ್ರು. ಆಗ ಈ ಈ ಕಥೆ ವಿಸ್ತಾರವಾಗಿ ಮಧ್ವ ವಿಜಯದಲ್ಲಿದೆ. ಈ ಪುಸ್ತಕ ಕದ್ದು ಹೋಗಿ ಏನ್ ಹೇಳಬೇಕು ಅಂತ ಗೊತ್ತಾಗದೇ ಇದ್ದಾಗ ಅಲ್ಲಿಯ ರಾಜನಿಗೆ ಈ ವಿಷಯವನ್ನ ನಿರೂಪಣೆ ಮಾಡಿ, ಹೀಗಾಗಿದೆ, ಇಂಥವರೇ ಕರೆದೊಯ್ದಿದ್ದಾರೆ, ಕದ್ದೊಯ್ದಿದ್ದಾರೆ, ಅದನ್ನು ಮರಳಿಸಿಕೊಡ್ಬೇಕು ಅಂತ ಬೆನ್ನು ಹಿಡಿದು ಅವರಿಂದ ಪುಸ್ತಕವನ್ನ ಮರಳಿ ವಾಪಸ್ಸು ತರಿಸಿ ತನ್ನ ಮಾತಿನ ಬಲದಿಂದಲೇನೆ ಶಿಕ್ಷೆ ಕೊಡ್ಲಿಲ್ಲ. ವಾದಕ್ಕೆ ಬನ್ನಿ, ನಿಮ್ಮ ಸತ್ಯ ಇದ್ರೆ ನಾನು ಖಂಡಿತ ಅದಕ್ಕೆ ತಲೆಬಾಗ್ತೇನೆ, ನಾನು ಹೇಳುವ ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಉತ್ತರ ಇರಬೇಕು ಮತ್ತು ನೀವು ಹೇಳಿದ ವಾದಕ್ಕೆ ಸಮರ್ಥನೆ ಕೊಡ್ಬೇಕು ಅಂತ ಜಿಜ್ಞಾಸೆಯಿಂದ ಚರ್ಚೆ ಮಾಡಿದಾಗ ಆತ ನಿಗ್ರಹಕ್ಕೊಳಗಾದ. ಅದು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ವನವಾಸದಲ್ಲಿ ದ್ರೌಪದಿಯನ್ನ ಜಯದ್ರಥ ಅನ್ನುವಂತಹ ಒಬ್ಬ ತಲೆ ಹಿಡುಕ, ದುರ್ಯೋಧನ ತಂಗಿಯ ಗಂಡ, ಅವನಿಗೊಂದು ಯಾವುದೋ ದೇಶದ ಆ ಸ್ವಯಂವರಕ್ಕೆ ಹೋಗುವ ತವಕ ಇತ್ತು. ವಯಸ್ಸಾಗಿದೆ, ಆದ್ರೂ ಒಂದು ತವಕ. ಅವನ ಜೊತೆಗೆ ಕೋಟಿ ಕಾಶ್ಯ ಅಂತ ಒಬ್ಬ ಹುಚ್ಚ ಇದ್ದ. ಅವನಿಗೆ ಏನ್ ಹೇಳಿದ್ರು ನೀವು ಮಾಡಿದ್ ಸರಿ ಅಂತ ಬೊಬ್ಬೆ ಹೊಡೆಯವನು. ಅವನು ಈ ಜಯದ್ರಥನ ಜೊತೆಗೆ ಬರಬೇಕಾದ್ರೆ ಕಾಡು ದಾರಿಯಲ್ಲಿ ದ್ವೈತವನದಲ್ಲಿ ಇವರ ಆಶ್ರಮ ಕಾಣಿಸಿತು. ಅವನ್ ಬೇಕು ಅಂತಾನೆ ಅವರನ್ನೆಲ್ಲ ಒಂಚೂರು ಕಿಚಾಯಿಸ್ಬೇಕು ಅಂತ ಅನ್ಕೊಂಡೇ ಹೋಗಿದ್ದ. ಅದಕ್ ಸರಿಯಾಗಿ ಅಲ್ಲಿ ಪಾಂಡವರು ಯಾರು ಇಲ್ಲದೆ ದ್ರೌಪದಿ ಮಾತ್ರ ಮನೆ ಬಾಗಿಲು ಕಾಯ್ತಾ ತನ್ನ ಗಂಡಂದಿರು ಮರಳಿ ಬೇಟೆ ಮುಗಿಸ್ಕೊಂಡು ಬರುವ ಹೊತ್ತನ್ನ ನಿರೀಕ್ಷೆ ಮಾಡ್ತಾ ಇದ್ಲು. ಅಲ್ಲಿ ಧೌಮ್ಯರು ಬಿಟ್ರೆ ಇನ್ನು ಒಂದೆರಡು ಪರಿಚಾರಿಕೆಯರು ಬಿಟ್ರೆ ಇನ್ಯಾರು ಇರ್ಲಿಲ್ಲ.
ಆಗ ಇವನು ಬಂದಾಗ ಸಹಜವಾಗಿಯೇ ಮನೆಗೆ ಬಂದ ಅತಿಥಿಗಳನ್ನ ಗೌರವಿಸಬೇಕು ಅನ್ನುವ ದೃಷ್ಟಿಯಿಂದ ಆಕೆ ಮನೆಯ ಯಜಮಾನರು ಯಾರೂ ಇಲ್ಲ, ಗೊತ್ತಿರುವವನಲ್ಲ, ದುರ್ಯೋಧನನ ತಂಗಿಯ ಮಗ ಅಂದಾಗ, ತಂಗಿಯ ಗಂಡ ಅಂದಾಗ ಆ ಮದುವೆಗೆಲ್ಲ ಹೋಗಿ ಬಂದವರು ಅವ್ರು ಹಿಂದೆ, ಗೊತ್ತಿರುವವನೇ, ಗೊತ್ತಿಲ್ಲದ ಮೂರ್ಖ ಏನಲ್ಲ. ಅಸಂಬದ್ಧ ಆ ನಡ್ಕೊಳ್ಳೋದು ಬಿಟ್ರೆ ಅವನಿಗೆ ಅವರ ಬಗ್ಗೆ ಎಲ್ಲ ಪರಿಚಯ ಇತ್ತು. ಆದ್ರಿಂದಾಗಿ ಅವಳು ಒಳಗೆ ಬಿಟ್ಟುಕೊಂಡು ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾರೆ, ಆತಿಥ್ಯಕ್ಕೆ ಅವರನ್ನು ಮಾತಾಡಿಸ್ಕೊಂಡೇ ಹೋಗಿ ಅಂತ ಕೇಳಿದ್ರೆ ಅವನು ಸ್ವಯಂವರಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡಿದವನು ಕೋಟಿಕಾಶನ ಹತ್ರ, ಅಯ್ಯೋ ಇನ್ನು ಸ್ವಯಂವರಕ್ಕೆ ಯಾಕೆ ಹೋಗ್ಬೇಕು, ಇವಳನ್ನೇ ನಾನು ಕರ್ಕೊಂಡು ಹೋಗ್ತೇನೆ, ಹೇಗೂ ದುರ್ಯೋಧನನಿಗೆ ಸಹಾಯನೂ ಆಗುತ್ತೆ, ಅವನು ಇಷ್ಟಪಟ್ಟ ಹೆಣ್ಣು ಅವನಿಗೆ ಸಿಗ್ಲಿಲ್ಲ, ಕೊನೆಗೆ ಅವನಿಂದಲೇ ಅವಮಾನನೂ ಆಗಿತ್ತು, ಅವಳನ್ನ ನಾನು ಕರ್ಕೊಂಡು ಹೋದ್ರೆ ದುರ್ಯೋಧನನಿಗೆ ಬಹಳ ಇಷ್ಟವಾದ ಕೆಲಸ ಮಾಡಿದಂತಹ ಒಂದು ಕ್ರೆಡಿಟ್ ಸಿಗುತ್ತೆ ಅಂತ ಯೋಚನೆ ಮಾಡಿ ಅವಳನ್ನ ಬಲಾತ್ಕಾರ ಮಾಡ್ತಾನೆ. ಬಲಾತ್ಕಾರ ಮಾಡಿದಾಗ ಮೈ ಮುಟ್ಟಬೇಡ ಅಂತ ಆಕೆ ನಿಗ್ರಹಿಸ್ತಾಳ ಅವನನ್ನ. ನಿನಗೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ಅಷ್ಟೇ ತುರಾತುರಿ ಅಲ್ವಾ, ನೀನು ಅಷ್ಟಕ್ಕೆಲ್ಲ ಕಷ್ಟ ಪಡಬೇಡ, ಧೌಮ್ಯರಿಗೆ ವಿಷಯವನ್ನ ತಿಳಿಸಿ, ಬಂದ ತಕ್ಷಣವೇ ಯಜಮಾನರಿಗೆ ನನ್ನ ಈಗಿನ ಪರಿಸ್ಥಿತಿಯನ್ನು ತಿಳಿಸಿ ಅಂತ ಹೇಳಿ ತಾನೇ ರಥವನ್ನ ಏರುತ್ತಾಳೆ. ಎಲ್ಲಿವರೆ ಕರ್ಕೊಂಡು ಹೋಗ್ತಿ ನೋಡೋಣ ಅಂತ. ಅಂದ್ರೆ ಇದು ದಿಟ್ಟ ಹೆಣ್ಣಾಗಿ ದ್ರೌಪದಿಗೆ ಮಾತ್ರ ಸಾಧ್ಯ ಆಗುವ ಕೆಲಸ. ತನ್ನ ಗಂಡಂದಿರ ಮೇಲಿನ ಅಪಾರ ನಂಬಿಕೆ, ಹೆಚ್ಚು ಕಮ್ಮಿ ಆದ್ರೆ ತಾನೇ ಹೊಡೆದು ಮುಗಿಸುವಷ್ಟು ತಾಕತ್ತು ಇದ್ದವಳು. ಅದರಿಂದ ಅವನು ಏನು ನೆಚ್ಚಿಕೊಂಡು ಬಂದಿದ್ದಾನೆ ಅದು ಅವನ ಇಚ್ಛಾ ವ್ಯವಸ್ಥೆ ಅಂತ ಅನ್ನೋದಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಯೋಚನೆ ಮಾಡಿ ವನವಾಸದಲ್ಲಿ ತಾನು ಇದ್ದ ನಿಯಮಕ್ಕೆ ತಪ್ ತಪ್ಪಿ ಹೋಗುತ್ತೆ, ಬಂದಾಗ ನನ್ನ ಯಜಮಾನರನ್ನ ನಾನು ಎದುರು ನಿಂತು ಗೌರವಿಸ್ಬೇಕು, ಈ ನಿಯಮ ಭಂಗ ಆಗುತ್ತೆ ಅಂತಂದ್ರು ಇವನ ಒದ್ದಾಟದ ಕಾರ್ಯಕ್ಕೆ ನಾನು ಹೆಚ್ಚು ಅವಕಾಶ ಕೊಡಬಾರದು ಅಂತ ಹೇಳಿ ಜಯದ್ರಥ ಜಯದ್ರಥನ ಜೊತೆಗೆ ಹೋದ್ಲು. ಧೌಮ್ಯರು ಕೂಡ್ಲೇ ಆ ದಾರಿಯಲ್ಲಿ ಬಂದವರನ್ನ ನೆನೆದು ಹೇಳ್ತಾ, ಅಂದ್ರೆ ತಿಳಿ ಕಂಡು ತಿಳಿಸ್ತಾರೆ ಹೀಗಾಗಿದೆ ಅಂತ. ಕೂಡ್ಲೆ ಅಣ್ಣನ ಆದೇಶವನ್ನ ಪಡೆದು ಅರ್ಜುನ ಮತ್ತು ಭೀಮಸೇನ ಹೋಗ್ತಾರೆ. ಅದರಲ್ಲಿ ಅರ್ಜುನ ಯುದ್ಧಕ್ಕೆನೆ ಹೊರಟ. ಕೂಡ್ಲೆ ಅವನನ್ನ ಬಾಣದಿಂದ ನಿಗ್ರಹಿಸಿದ. ಗೋಗಣೈರ್ ಮಧ್ವಪಾರ್ಥ, ಇದು ಒಂಥರ ಪನ್ನಾಗಿ ಬಳಸಿದ್ದಾರೆ. ಅವನನ್ನು ಬೆನ್ನಟ್ಟಿಕೊಂಡು ಹೋಗಿ ಬಾಣ ಪ್ರಯೋಗದಿಂದ ನಿಗ್ರಹ ಮಾಡಿದ. ಪರಾಜಯದ ಭಯದಿಂದ ಮರೆಯಲ್ಲಿ ನಿಂತು ಒಮ್ಮೆ ಸೋತಿದ್ದ ಅಲ್ವಾ ಪುಂಡರೀಕಪುರಿ ಅಂತ ಹಿಂದಿನ ಪದ್ಯದಲ್ಲಿ ಬಂತು. ಆ ವಾದಿ ಪದ್ಮತೀರ್ಥಯತಿಗಳ ಜೊತೆಗೆ ಸೇರಿಕೊಂಡೆ, ಅಂದ್ರೆ ತಾನ್ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಪದ್ಮತೀರ್ಥರನ್ನ ಕಳುಹಿಸಿದ್ರು. ಆದ್ರೆ ಅವರನ್ನೂ ಸೋಲಿಸಿ ನಿಂತಾಗ ಅವರ ವಾದ ವೈಖರಿಗೆ ಪದ್ಮತೀರ್ಥರು ಶರಣಾದ್ರು, ನಿರುತ್ತರರಾದ್ರು. ಹೇಗೆ ದ್ರೋಣ ಕರ್ಣಾದಿಗಳನ್ನ ಮುಂದೆ ನಿಲ್ಲಿಸಿ ಪದ್ಮವ್ಯೂಹದ ಹಿಂದೆ ನಿಂತ ಜಯದ್ರಥನೋ ಬಾಣದ ಅರ್ಜುನನ ಬಾಣದ ಪೆಟ್ಟಿಗೆ ಮುಗಿತಾಯಗೊಳ್ತಿದ್ನೋ, ಹಾಗೆ ಇಲ್ಲಿಯೂ ಕೂಡ ಮಾತಿನ ಬಾಣದಿಂದ ಪದ್ಮತೀರ್ಥರನ್ನ ಮುಂದಿಟ್ಟುಕೊಂಡು ಯುದ್ಧ ಮಾಡಿದ ಪುಂಡರೀಕ ಪುರಿಯೂ ಕೂಡ ಸೋತು ಹೋದ್ರು. ದುರ್ವಾದಿಗಳನ್ನೆಲ್ಲ ಮಧ್ವಮುನಿಗಳು ಚೆನ್ನಾಗಿ ಗೆದ್ದರು. ಹೇಗೆ ಜಯದ್ರಥನನ್ನ ಮುಂದೆ ಯುದ್ಧದಲ್ಲಿ, ಅಂದ್ರೆ ಮರು ದಿವಸದ ಯುದ್ಧದಲ್ಲಿ, ಮೊದಲನೇ ದಿವಸ ಅರ್ಜುನ ಇರ್ಲೇ ಇಲ್ಲಲ್ವ ಪದ್ಮವ್ಯೂಹ ಆಗುವಾಗ. ಮರು ದಿವಸ ಅರ್ಜುನನ ಒಂದು ಪ್ರತಿಜ್ಞೆ ಇತ್ತು, ಜಯದ್ರಥನನ್ನ ಮುಗಿಸದೆ ನಾನು ಮುಗಿಸ್ಲಿಲ್ಲ ಅಂದ್ರೆ ಇವತ್ತು ಸು ಚಂದ್ರೋ ಸೂರ್ಯಾಸ್ತದೊಳಗೆ ಪ್ರಾಣ ಬಿಡುತ್ತೇನೆ ಅಂತ. ಅದಕ್ಕೆ ಅಡಗಿಸಿಟ್ರು ದುರ್ಯೋಧನಾದಿಗಳ, ಅದರಲ್ಲೂ ಮುಖ್ಯವಾಗಿ ದ್ರೋಣ, ಕೃಪ, ಕರ್ಣ ಮೊದಲಾದವರೆಲ್ಲ ಅಡಗಿಸಿಟ್ರು. ಕೃಷ್ಣನ ಒಂದು ವಿಚ ವಿಶೇಷವಾದ ಪಾಂಡವರ ಮೇಲಿನ ಕರುಣೆಯಿಂದ ನಡೆಸಿದ ಕಾರ್ಯ ಕತ್ತಲೆ ಆಯಿತು. ಚಕ್ರದಿಂದ ಮುಚ್ಚಿದ್ದ ಸೂರ್ಯನ ಬಗ್ಗೆ ಅವರಿಗೆ ಅರಿವು ಉಂಟಾಗ್ಲಿಲ್ಲ. ಜಯದ್ರಥನಂತ ಅಂದು ಮುಂದೆ ನಿಲ್ಲಿಸಿದ್ರು. ಯಾವಾಗ ಸೂರ್ಯ ಸೂರ್ಯ ಮತ್ತೆ ಮಸುಕಾಗಿದ್ದವನು ಎದ್ದು ನಿಂತನೋ, ಇವರೆಲ್ಲ ಹಿಂದೆ ಸರಿಸಿದ್ರು ಅವನನ್ನ, ಯುದ್ಧ ಮಾಡ್ಬೇಕು ಅಂತ. ಅಂದ್ರೆ ತಾವು ಯುದ್ಧ ಮಾಡ್ತೇವೆ, ಕರ್ಣ ಜಯದ್ರಥನನ್ನು ಉಳಿಸ್ಬೇಕು, ಕರ್ಣನನ್ ಇದು ಅರ್ಜುನನನ್ನೇ ಇವತ್ತು ಆ ಪ್ರಾಣ ಬಿಡುವುದನ್ನ ನಾವೆಲ್ಲ ಕಾಣ್ಬೇಕು ಅಂತ. ಆಗ ಕೃಷ್ಣನ ಆದೇಶದಂತೆ ಅವನ ತಲೆಯನ್ನ ತೆಗೆದ. ಕೊನೆಗೆ ಅದೇನೇನೋ ಕಥೆ ಆಯ್ತು ಭಾರತದಲ್ಲಿ. ಅದು ಮತ್ತೆ ಅವನ ತಂದೆ ವೃದ್ಧಕ್ಷತ್ರನ ಕೈಗೆ ಹೋಗಿ, ವೃದ್ಧಕ್ಷತ್ರನ ಅಂದ್ರೆ ಯಾರು ತನ್ನ ಮಗನ ತಲೆಯ ಆ ಅಂದ್ರೆ ತಲೆಯನ್ನ ಕೆಳಕ್ಕೆ ಬೀಳಿಸ್ತಾನೋ ಅವನ ತಲೆ ಸಾವಿರ ಹೋಳಾಗ್ಲಿ ಅಂತ ಅವನೊಂದು ತಪಸ್ಸು ಮಾಡಿ ವರ ಪಡೆದಿದ್ದ ಮಗನಿಗೋಸ್ಕರ. ಅವನ ಕೈಗೆ ಹೋಗಿ ಅರ್ಘ್ಯ ಬಿಡುವ ಕೈಗೆ ಬಿತ್ತು ಈ ತಲೆ. ಹಾಗೆ ಬಿಡಿಸ್ಲಿಕ್ಕೆ ಹೇಳಿದ ಕೃಷ್ಣ, ಇಲ್ಲಾಂದ್ರೆ ಅಲ್ಲೇ ಆಗ್ಲೇ ತಲೆ ಹೋಗ್ತಿತ್ತು ಅರ್ಜುನನದ್ದು. ಹಾಗೆ ಉಳಿಯಿತು ತಲೆ. ಹೀಗೆ ಅರ್ಜುನ ಜಯದ್ರಥನ ತಲೆಯನ್ನು ತೆಗೆದ. ಕೃಷ್ಣನ ಅನುಜ್ಞೆ ಅದು ಬೇರೆ ಪ್ರಶ್ನೆ, ಒಂದು ಉದಾಹರಣೆ ಕೊಡ್ಲಿಕ್ಕೋಸ್ಕರ ಈ ಕಥೆಯನ್ನು ಇಟ್ಕೊಂಡು ಹೇಳಿದ್ದು. ಹಾಗೆ ದುಷ್ಟರೆಲ್ಲ ಕಾಲು ಕಿತ್ರು. ಆಚಾರ್ಯರ ಮಾತಿಗೆ ಮುಗ್ಧರಾಗಿ ಮುದಗೊಂಡಂಥವರೆಲ್ಲ ಅವರಿಗೆ ಕಾಲಿಗೆ ಅಡ್ಡ ಬಿದ್ರು. ಅಡ್ಡ ಬಿದ್ದು ವಿಜಯಶಾಲಿಗಳಾದಂತಹ ಹಿರಿಯರನ್ನೆಲ್ಲ ಕಂಡಾಗ ಹೇಗೆ ಮನೆ ಮಂದಿಗೆ ಸಂತೋಷ ಆಗುತ್ತೋ ಹಾಗೆ ಎಲ್ಲರೂ ಆಚಾರ್ಯರ ಎಲ್ಲ ತಿಳುವಳಿಕೆ ಉಳ್ಳವರು ಅನ್ನುವ ಸರ್ವಜ್ಞತ್ವದ ಭಾವವನ್ನ ತಾಳಿ ಇಂತಹ ವಿಶ್ವಜ್ಞಾಹೋ ಹರಿರ್ಯಃ ಜಗತಿ ವಿಜಯತೆ. ಹೇಗೆ ಸೂರ್ಯನ ಬೆಳಕು ಅಂತ ಅನ್ನೋದು ಯಾವ ದಿಕ್ಕಿನಲ್ಲೂ ಕೂಡ ಬೆಳಕು ಚೆಲ್ಲದೆ ಸುಮ್ಮನಾಯಿತು ಅಂತ ಅನ್ನುವ ಪ್ರಸಂಗ ಬರುವುದಿಲ್ವೋ, ಹಾಗೆ ಆಚಾರ್ಯರ ತಿಳುವಳಿಕೆಯ ಜ್ಞಾನದ ಕಿರಣ ಎಲ್ಲ ಕಡೆಗೆ ಹಬ್ಬಿ ಮ ಪ್ರಕೃತಿಯನ್ನ ಕಂಡು ಸಂತೋಷ ಪಡುವವರಿಗೆಲ್ಲ ಸೂರ್ಯೋದಯ ಆನಂದಮಯ, ಸೂರ್ಯನ ಬೆಳಕು ಇಷ್ಟಪ್ರದ. ಹಾಗೆಯೇ ನಮಗೂ ಕೂಡ ಮಧ್ವರವಿ ಆನಂದವನ್ನ ನೀಡಲಿ, ಜಯವನ್ನ ಕೊಡಲಿ ಅನ್ನೋ ಪ್ರಾರ್ಥನೆಯನ್ನು ಈ ಪದ್ಯದಲ್ಲಿ ಮಾಡಿದ್ದಾರೆ. ನಾಳೆ ಮುಂದಿನ ಇಪ್ಪತ್ತೈದು ಇಪ್ಪತ್ತಾರರ ಪದ್ಯದ ಅನುಸಂಧಾನವನ್ನ ನಾಳೆಯ ಚಿಂತನೆಯಲ್ಲಿ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣಾರ್ಪಣಮಸ್ತು.